ಈ ಕಾರ್ಯಕ್ರಮದ ಪ್ರಾಯೋಜಕರು ಸರ್ ಹಾಂ ಕೂಲಿತು ನನ್ನ ಸುಮಾರು ಹೆಗ್ ಹಿರಿಯ ನಾಯಕರು ನಾನು ಅವರ ಹಲವಾರು ಸ್ಟೇಟ್ಮೆಂಟ್ಗಳನ್ನು ನೋಡಿದ್ದಿಲ್ಲ ಮತ್ತೆ ನಿಷ್ಕಲ್ಮಸ್ವಾದ ಭಾವನೆ ಇದೆ ಅದಕ್ಕೆ ಏನು ಬಾಯಿ ಬರ್ತದೋ ನನ್ನಂಗೆ ಹೇಳೋದೆ ಹಿಂದೆ ಮುಂದೆ ನೋಡೋದಿಲ್ಲ ಆದರೆ ಸಿದ್ದರಾಮಯ್ಯನವರಲ್ಲ ಅವರು ರಾಜ್ಯದ ಮುಖ್ಯಮಂತ್ರಿ ಅವನೇನು ಮಾತಾಡ್ತಾರೆ ಅಂತ ನಾವ್ಯಾಗ ಚಿಕ್ಕವರಾಗಬೇಕು ನಾವು ಚಿಕ್ಕವರಾಗುತ್ತೇವೆ ಸಿದ್ದರಾಮಯ್ಯನವರು ಅವ್ರು ಎಷ್ಟು ಮಟ್ಟಿಗೆ ಮಾತಾಡ್ತಾರೆ ಏನು ಅನ್ನೋದು ಅವರು ವಿವೇಚನೆ ಬಿಟ್ಟಿದ್ದು ಆದರೆ ಅನಂತಕುಮಾರ್ ಹೆಗ್ಡೆ ಅವರು ಸುಸಂಸ್ಕೃತ ಒಂದು ಕುಟುಂಬದಿಂದ ಬಂದಂಥವ್ರು ನಾವು ನಮ್ಮ ಭಾಷೆಯನ್ನು ನಾವೇ ಇಡ್ತಾ ಇದ್ದೇವೆ ಅದು ಸ್ವಲ್ಪ ನನಗೆ ವೈಯಕ್ತಿಕವಾಗಿ ನನಗೆ ಬೇರೆ ಏನಿಲ್ಲ ಬೇಸರಿಕೆಲ್ಲ ಆದರೂ ಕೂಡ ನಾನು ಕರೀತಾ ನಾವು ಮಾತಾಡುವಾಗ ಸ್ವಲ್ಪ ಇನ್ನೊಬ್ಬರೇನೋದ್ಕಿನ ರಾಜ್ಯದ ಏಳು ಕೋಟಿ ಕನ್ನಡಿಗರ ಒಬ್ಬ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಹೆಂಗಾದ್ರು ಅಂತ ನಾನು ಕೇಳಕ್ತಾ ಇರೋಲ್ಲ ಅವ್ರ ಭಾಷೆ ಏನಿದೆ ಅಂತಲೂ ಕೇಳೋಕೆ ಹೋಗೋದಿಲ್ಲ ಅವ್ರ ನಡವಳಿಕೆಯೇ ಬೇಡ ನಮ್ಮ ನಡವಳಿಕೆಗಳು ಅವ್ರಿಗಿ ವಿಭಿನ್ನವಾಗಿರ್ತವೆ